ಹಲೋ ಫ್ರೆಂಡ್ಸ್, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಹವಾ ಎಷ್ಟಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಅವರು ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡಲಿ, ಅದು ಕಾಂಟ್ರವರ್ಸಿ ಆಗಿಬಿಡುತ್ತೆ ಹಾಗೂ ಎಲ್ಲ ಕಡೆ ಟ್ರೆಂಡಿಂಗಲ್ಲಿ ಹರಿದಾಡುತ್ತೆ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ನೀವು ಎಲ್ಲೇ ನೋಡಿದರೂ ಜೈ D Boss ಎಂಬ ಘೋಷಣೆಗಳು ಕೇಳಿ ಬರ್ತಾ ಇರ್ತವೆ. D Boss ಅವರು ಏನೇ ಒಂದು ಹೇಳಿದರೂ ಕೂಡ ಅದನ್ನು ಕಾಂಟ್ರವರ್ಸಿಯಾಗಿ ಮಾಡ್ತಾರೆ ಹಾಗೂ ವ್ಯೂಸ್ಗೋಸ್ಕರ D Boss ಹೆಸರನ್ನು ಬಳಸಿಕೊಳ್ಳುತ್ತಾರೆ. ಮಾಧ್ಯಮದವರ ಜೊತೆ ಕಾಲಲ್ಲಿ ಮಾತನಾಡುವಾಗ D Boss ಅವರು "ಏನ್ರಿ Media" ಎಂಬ ಒಂದು ಡೈಲಾಗನ್ನು ಬಳಸಿದರು. ಆ ಡೈಲಾಗ್ ಎಲ್ಲ ಕಡೆ ವೈರಲ್ ಆಗ್ತಾ ಹೋಯಿತು ಹಾಗೂ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಅದೇ ಡೈಲಾಗ್ ಎಲ್ಲ ಕಡೆ ಹರಿದಾಡ್ತಾ ಇದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಮೀಟಿಂಗನ್ನು ಮಾಡಿರ್ತಾರೆ. ಆರ್ ಸಿ ಬಿ ತಂಡದ ಕುರಿತು ವಿರಾಟ್ ಕೊಹ್ಲಿ ಅವರು ಮಾತಾಡ್ತಾ ಇರ್ತಾರೆ. ಹೀಗೆ ಮಾತನಾಡುವಾಗ ಕನ್ನಡದ ಯಾವುದಾದ್ರೂ ಒಂದು ಫೇಮಸ್ ಡೈಲಾಗನ್ನು ಹೇಳ್ರಿ ಅಂತ ವಿರಾಟ್ ಕೊಹ್ಲಿ ಅವರಿಗೆ ಮಾಧ್ಯಮದವರು ಕೇಳ್ತಾರೆ. ಆಗ ಅದಕ್ಕೆ ಉತ್ತರಿಸಿದ ವಿರಾಟ್ ಕೊಹ್ಲಿ ಅವರು "ಏನ್ರಿ Media" ಅಂತ ಡೈಲಾಗನ್ನು ಹೇಳ್ಬಿಡ್ತಾರೆ. ಅದನ್ನು ಕೇಳಿ ಎಲ್ಲ ಮಾಧ್ಯಮದವರು ಶಾಕ್ ಆಗಿಬಿಟ್ಟಿದ್ದಾರೆ. ಇದಾದ ನಂತರ ನಾನು D Boss ಅಭಿಮಾನಿ ಅಂತ ಕೂಡ ವಿರಾಟ್ ಕೊಹ್ಲಿ ಅವರು ತಿಳಿಸಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, ಇಂಥ ಖ್ಯಾತ ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.